ಬೆಳಿಗ್ಗೆ ಎದ್ದೇಳುವಾಗ ಸ್ವಲ್ಪ ಲೇಟ್ ಆಯಿತು, ಹಾಗೆ ಪೂಜೆ ಮುಗಿಸುವಾಗ ಇನ್ನೂ ಲೇಟ್ ಆಯಿತು. ರಪಕ್ಕ ಏನಾದರೂ ಮಾಡಿ ತಿನ್ನುವ ಅಂತ ಅಷ್ಟೊಂದು ಜೋರು ಹಸಿವು ಆಗ್ತಿತ್ತು. ಬೇಗ ಒಂದು ಹತ್ತು ನಿಮಿಷದೊಳಗೆ ಏನಾದರೂ ತಿನ್ನಲೇಬೇಕು, ಆ ರೀತಿ ಆಗ್ತಿತ್ತು ಶಕ್ತಿ ಇಲ್ಲದಾಗೆ. ಹಾಗೆ ಎಂತ ತಿಂಡಿ ಮಾಡೋದು ಹತ್ತು ನಿಮಿಷದೊಳಗೆ ಅಂತ ಯೋಚಿಸುವಾಗ ಒಂದು ಟೇಸ್ಟಿ ತಿಂಡಿ ರೆಡಿ ಆಯಿತು. ಮಾಮೂಲಿಯಾಗಿ ಮಾಡೋದು ಬೇಡ, ಸ್ವಲ್ಪ ಡಿಫ್ರೆಂಟಾಗಿ ಮಾಡುವ ಅಂತ ಅನಿಸ್ತು. ಅದಕ್ಕೆ ಇಲ್ಲಿ
ಬೇಗನೆ ಆಗ್ತದೆ, ಹಾಗೆಯೇ ತುಂಬ ರುಚಿಯಾಗಿ ಒಂದು ಆಗುವಂಥ ಒಂದು ತಿಂಡಿ. ಅದಕ್ಕೆ ಇಲ್ಲಿ ನಾನು ಅವಲಕ್ಕಿ ತಗೊಂಡಿದ್ದೇನೆ. ಈ ಅವಲಕ್ಕಿ ಅವಲಕ್ಕಿಯನ್ನು ಸ್ವಲ್ಪ ಒಮ್ಮೆ ತೊಳೆದು ನೆನೆಲಿಕ್ಕೆ ಇಡುವ. ನಾನಿಲ್ಲಿ ದಪ್ಪ ಅವಲಕ್ಕಿ ತಗೊಂಡಿದ್ದೇನೆ. ಅವಲಕ್ಕಿ ನೆನೆದು ಅದಕ್ಕೆ ಬೇಕಾದದೆಲ್ಲ ಕೆಲವೆಲ್ಲ ಪ್ರಿಪ್ರೇಷನ್ ಆದ ನಂತರ ಇಲ್ಲಿ ಒಂದು ಬಾಣಲೆ ತಗೊಂಡಿದ್ದೇನೆ. ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ, ಸ್ವಲ್ಪ ಎಣ್ಣೆಗೆ ಒಂದು ಈರುಳ್ಳಿ, ಎರಡು ಸಣ್ಣಗೆ ಕಟ್ ಮಾಡಿದ ಕಾಯಿಮೆಣಸು, ಸ್ವಲ್ಪ ಕರಿಬೇವು, ಸ್ವಲ್ಪ ಫ್ರೈ ಮಾಡುವ ಇದನ್ನು. ಈರುಳ್ಳಿ ಕಂಪ್ಲೀಟ್ ಕೆಂಪಾಗೋದು ಬೇಯುವುದು ಬೇಡ, ಸ್ವಲ್ಪ ತಿನ್ನಲಿಕ್ಕೆ ಸಿಗಬೇಕು. ಆವಾಗ ಒಂದು ಟೊಮೆಟೊ, ಸ್ವಲ್ಪ ಉಪ್ಪು. ಟೊಮೆಟೊ ಬೇಗ ಸಾಫ್ಟ್ ಆಗ್ತದೆ, ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಬೇಕು. ಈಗ ಟೊಮೆಟೊ ಸಾಫ್ಟ್ ಆದಮೇಲೆ ಇದಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ಇಂಗು. ನಂತರ ನಾನಿಲ್ಲಿ ಮಟನ್ ಮಸಾಲ ತಗೊಂಡಿದ್ದೇನೆ. ನೀವು ಚಿಕನ್ ಮಸಾಲ ಅಥವಾ ಬಿರಿಯಾನಿ ಮಸಾಲ ಆ ರೀತಿ ಯಾವುದಾದ್ರೂ ಒಂದು ಮಸಾಲ ಪೌಡ್ರ್ ತಗೊಳ್ಳಿ. ಮಸಾಲ ಪೌಡ್ರ್ ಒಂದು ಅರ್ಧ ಒಂದು ಸ್ಪೂನ್ ಅಷ್ಟು ಹಾಕಿ ಇದನ್ನು ಮಿಕ್ಸ್ ಮಾಡುವ. ಇನ್ನು ಖಾರ ಖಾರವಾಗಿ ಬೇಕು ಅಂತಿದ್ರೆ ಒಂದು ಅರ್ಧ ಸ್ಪೂನಷ್ಟು ಮೆಣಸಿನ ಹುಡಿ, ಮತ್ತೆ ಬೇರೆ ಯಾವುದು ಪುಡಿ ಹಾಕುದು ಬೇಡ, ಒಂದೇ ಒಂದು ಯಾವುದಾದ್ರೂ ಒಂದು ಮಸಾಲ. ಈಗ ಈ ಮಸಾಲ ಫ್ರೈ ಆದ ನಂತರ ಅರ್ಧ ಕಪ್ಪಷ್ಟು ಬಟಾಣಿ, ಹಸಿ ಬಟಾಣಿ ತಗೊಂಡಿದ್ದೇನೆ. ಹಾಗೇನೆ ಸಣ್ಣಗೆ ಎರಡು ಆಲೂ ಸಣ್ಣದ ಸಣ್ಣ ಎರಡು ಆಲೂಗಡ್ಡೆ ತಗೊಂಡು ಈ ರೀತಿ ಕಟ್ ಮಾಡಿಕೊಂಡಿದ್ದೇನೆ. ಈಗ ಈ ಆಲೂಗಡ್ಡೆ ಮತ್ತು ಬಟಾಣಿ, ಇನ್ನು ನಿಮ್ಮ ಹತ್ರ ಯಾವುದಾದ್ರೂ ಸೊಪ್ಪು ಯಾವುದಾದ್ರೂ ಸೊಪ್ಪು ತರಕಾರಿ ಆ್ಯಡ್ ಮಾಡೋದಾದ್ರೆ ಆ್ಯಡ್ ಮಾಡ್ಬೋದು. ನನ್ನ ಹತ್ರ ಕ್ಯಾರೆಟ್ ಇರಲಿಲ್ಲ, ಇಲ್ಲಾಂದ್ರೆ ಕ್ಯಾರೆಟ್ ಕೂಡ ಹಾಕ್ಬೋದು. ಇವತ್ತೊಂದು ಸ್ಪೆಷಲ್ ಆಗಿ ಕ್ಯಾರೆಟ್ ಕ್ಯಾಪ್ಸಿಕಮ್ ಎಲ್ಲ ಇಲ್ಲದೆ ಖಾಲಿ ಬಟಾಟೆ ಮತ್ತು ಬಟಾಣಿ ಹಾಕುವಂತಿದ್ದೇನೆ. ಈಗ ಇದು ಮಸಾಲೆಯಲ್ಲಿ ಮಿಕ್ಸ್ ಆದ ನಂತರ ಇದಕ್ಕೊಂದು ಅರ್ಧ ಕಪ್ಪಷ್ಟು ನೀರು ಸೇರಿಸಿ ಇದನ್ನು ಸ್ವಲ್ಪ ಬೇಯಲಿಕ್ಕೆ ಬಿಡುವ. ಬಟಾಣಿ ಇದು ಹಸಿ ಬಟಾಣಿ, ಆಲೂಗಡ್ಡೆ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೇನೆ, ಬೇಗ ಬೇಯ್ತದೆ, ಬೇಯಲಿಕ್ಕೆ ಬಿಡುವ.
ಈಗ ಇಲ್ಲಿ ಇದು ಬೆಂದಿದೆ, ನೀರು ನೋಡಿ ಡ್ರೈ ಆಗ್ತಾ ಬಂದಿದೆ. ಇದಕ್ಕೆ ಈ ನೆನೆಸಿ ಹಿಂಡಿಟ್ಟಂತ ಅವಲಕ್ಕಿ, ಹಾಗೆ ಇಲ್ಲಿ ಒಂದು ಅರ್ಧ ಕಪ್ ಅಷ್ಟು ತೆಂಗಿನ ತುರಿ ಕೂಡ ಸೇರಿಸ್ತಿದ್ದೇನೆ. ತುಂಬಾ ರುಚಿ ಆಗ್ತದೆ ತೆಂಗಿನ ತುರಿ ಮಧ್ಯೆ ಮಧ್ಯೆ ಸಿಗುವಾಗ. ಇದನ್ನೊಮ್ಮೆ ಮಿಕ್ಸ್ ಮಾಡುವ. ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು ತೆಂಗಿನ ತುರಿ. ಆದರೆ ತೆಂಗಿನ ತುರಿ ಹಾಕಿದ್ರೆ ಆ ತೆಂಗಿನ ತುರಿ ಒಂಥರ ಸ್ವೀಟ್ ಸ್ವೀಟ್ ಥರ ಒಳ್ಳೇದಾಗ್ತದೆ, ರುಚಿ ಆಗ್ತದೆ. ಕೊನೆಯದಾಗಿ ಒಂದು ಅರ್ಧ ಲೆಮನ್ ಜ್ಯೂಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಮ್ಮೆ ಮಿಕ್ಸ್. ಇಲ್ಲಿಗೆ ಆಯಿತು, ಗ್ಯಾಸ್ ಆಫ್ ಮಾಡುವ.
ಅವಲಕ್ಕಿ ರೆಡಿ ಆಗುವಾಗ ಟೀ ಕೂಡ ರೆಡಿ ಆಯಿತು. ಇಂಥ ರುಚಿಯಾದ ತಿಂಡಿ ಇದ್ದರೆ ನನಗೆ ಟೀ ಕೂಡ ಸ್ವಲ್ಪ ಜಾಸ್ತಿ ಬೇಕು. ಅದಕ್ಕೆ ಈ ರೀತಿ ದೊಡ್ಡ ಮಗ್ಗಲ್ಲಿ ಟೀ ಕುಡಿತೇನೆ. ಇನ್ನು ಒಗ್ಗರಣೆಗೆ ಸಾಸಿವೆ ಹಾಕಬೇಕಿತ್ತು. ಮತ್ತು ಬೆಳ್ಳುಳ್ಳಿ ಹಣ್ಣು ಉಂಟಲ್ಲ, ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಹಾಕಬೇಕು. ಅದು ಕೂಡ ತುಂಬ ಟೇಸ್ಟ್ ಆಗ್ತದೆ ಮಧ್ಯೆ ಮಧ್ಯೆ ಸಿಗುವಾಗ. ಇದರಲ್ಲಿ ಉಂಟಲ್ಲ, ನಮಗೆ ಆಲೂಗಡ್ಡೆ ತಿನ್ನಲಿಕ್ಕೆ ಸಿಗುವಾಗ ತುಂಬ ಸೂಪರ್ ಆಗ್ತದೆ. ಹಾಗೆ ನಾ ತೆಂಗಿನ ತುರಿ. ಅವಲಕ್ಕಿ ಮಾತ್ರ ಸಖತ್ತಾಗಿತ್ತು. ಸೀರಿಯಸ್ಲಿ ಒಮ್ಮೆ ನೀವು ಟ್ರೈ ಮಾಡಿ ಇದನ್ನು, ತುಂಬ ಟೇಸ್ಟ್ ಆಗ್ತದೆ. ನನಗೆ ಹಾಗೆಯೇ ತಿಂತಾ ಇರುವಂಥ ಆ ಟೀ ಕುಡಿತಾ ಕುಡಿತಾ ಖಾರ ಖಾರವಾಗಿ ಆ ಘಮ ಘಮ ಅವಲಕ್ಕಿ ತಿಂತಾ ಇದ್ದರೆ ಆಹಾ.